ಈ ಉಡ್ಡಿಶ ತಂತ್ರದ ಇದನ್ನ ಉಪಯೋಗಿಸ್ತಾ ಇರೋರು ಇದಾರೆ. ಈಗ ನಿಮ್ಮಲ್ಲಿ ಬಂದು ಪುಸ್ತಕಗಳನ್ನ ತಗೊಂಡು ಹೋಗಿ
ತುಂಬ ಜನ ಇದ್ದಾರೆ. ಈಗ ನಮ್ಮ ಮಧ್ಯೆನೇ ಸಾಧಾರಣವಾಗಿ ಶರ್ಟು ಪ್ಯಾಂಟು ಹಾಕ್ಕೊಂಡು
ಈ ಲಾಲ್ ಕಿತಾಬ್ ಒಂದ್ ಹಂತದಲ್ಲಿ ಒಂದು ರಹಸ್ಯ ಗ್ರಂಥ ಅನ್ನೋ ತರಾನೇ ಬಹಳಷ್ಟು ಜನ ಅನ್ಕೊಂಡಿರುವಂತದ್ದು.
ಎಲ್ಲ ಪರಿಹಾರಗಳಿದ್ದಂತಹ ಒಂದು ಪುಸ್ತಕಕ್ಕೆ ಇದ್ದಂಥ ಬೈಂಡ್ ಕೆಂಪು ಇದ್ದಿದ್ದ ಕಾರಣಕ್ಕೆ ಅದಕ್ಕೆ ಲಾಲ್ ಕಿತಾಬ್ ಅಂತ ಹೆಸರು ಬಂತು. ಇದರ ಒಂದು ಸೂತ್ರಗಳು ತುಂಬ ಸರಳ.
ಸೊ ರಾವಣನನ್ನು ಮೀರಿಸಿದ ಜ್ಯೋತಿಷಿ ಇಲ್ಲ ಅಂತ ಹೇಳ್ತಾರೆ.
ಅವನಲ್ಲಿ ಇದ್ದಂಥ ಜ್ಞಾನ ಅಪಾರ. ಎಷ್ಟು ಹೇಗಿತ್ತು ಅಂತ ಹೇಳಿದ್ರೆ ಶಿವನಿಂದನೇ ನೇರವಾಗಿ ವಿದ್ಯೆಯನ್ನು ಕಲಿತವನು ಅವನು. ಆ ಸೀತಾಪಹರಣದ ಒಂದು ಕೆಲಸ ಒಂದು ಆಗದಿದ್ರೆ ಅವನಂಥ ಹೀರೋ ಮತ್ತೊಬ್ಬ ಇಲ್ಲ. ಭಕ್ತಿಯನ್ನ ಎಲ್ಲಿ ಅವನು ಕಡೆಗಣಿಸಿದ್ನೋ ಅಲ್ಲೇ ಶಿವನ ಒಂದು ಅನುಗ್ರಹ ಕುಸಿತಾ ಬಂತು.
ಜ್ಯೋತಿಷ್ಯ ಮತ್ತು ಸಾಮುದ್ರಿಕ ಶಾಸ್ತ್ರಗಳ ನಡುವೆ ಏನೇನ್ ವ್ಯತ್ಯಾಸಗಳಿದೆ?
ನಾನು ಲೆಫ್ಟ್ ಕಾಲ್ ಇಡಬೇಕು, ರೈಟ್ ಕಾಲ್ ಇಡಬೇಕು, ಜ್ಯೋತಿಷ್ಯನೇ ನೋಡಿ ಕಲಿ, ಅದೆಲ್ಲ ಅಸಂಬದ್ಧ. ಎಷ್ಟು ಬೇಕೋ ಅಷ್ಟು ಮಾತ್ರ ತಗೋಬೇಕು. ಸಾಮುದ್ರಿಕ ಶಾಸ್ತ್ರ ನಿಜವಾಗ್ಲೂ ಅಥೆಂಟಿಕ್ ವಿಷಯವೇ. ಇಲ್ಲಿ ಮಾಂತ್ರಿಕ ಅನ್ನೋ ಪದವನ್ನ ಒಂದು ತುಂಬಾ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ. ಬೆಕ್ಕಿನ ಜರೆ ಅನ್ನೋದು ದೊಡ್ಡ ಒಂದು ತಾಂತ್ರಿಕ ವಸ್ತು.
ಪರ್ಟಿಕ್ಯುಲರ್ ದೇವಸ್ಥಾನಗಳನ್ನ, ಕ್ಷೇತ್ರಗಳನ್ನ ನೀವ್ ಯಾವ್ದಾದ್ರು ಸಜೆಸ್ಟ್ ಮಾಡ್ತೀರಾ?
ಕಲ್ಲಳ್ಳಿಯಲ್ಲಿರುವಂತಹ ಒಂದು ಭೂವರಾಹ ಸ್ವಾಮಿ ದೇವಸ್ಥಾನ.
ನಂಗೆ ಇದ್ರ ಬಗ್ಗೆ ಬಹಳ ಕುತೂಹಲ. ಈ ಮನೆ ಕಟ್ಟೋದು ಅಥವಾ ಸಂತಾನ ಭಾಗ್ಯ, ಮದುವೆ ಭಾಗ್ಯ, ಈ ತರದ ಏನು ಸಹಜವಾಗಿರುವಂತ ಬಯಕೆಗಳು ಏನ್ ಮನುಷ್ಯನಿಗಿರುತ್ತೆ. ಸೊ ಈ ತರದ ಬಯಕೆಗಳಿದ್ದವನ್ನೆಲ್ಲ ಒಂದಷ್ಟು ಪುಣ್ಯಕ್ಷೇತ್ರಗಳಿಗೆ ಹೋದ್ರೆ ಆ ಬಯಕೆ ಈಡೇರುತ್ತೆ ಅಂತೆಲ್ಲ ನಂಬಿಕೆಗಳಿದೆ. ಸೊ ನಿಮ್ ಪಬ್ಲಿಕೇಶನ್ ಅಲ್ಲೂ ಅದಕ್ಕೆ ಸಂಬಂಧಪಟ್ಟ ಸಾಕಷ್ಟು ಪುಸ್ತಕಗಳನ್ನು ಕೂಡ ನಾನು ನೋಡಿದ್ದೀನಿ. ನನಗಿರೋ ಅನುಮಾನ ಅಂದ್ರೆ, ಕೆಲವೊಮ್ಮೆ ಕರ್ಮ ಫಲಗಳಿಗೆ ಅನುಗುಣವಾಗಿ ನಮಗೆ ಏನೇನ್ ಸಿಗ್ಬೇಕು ಅದು ಸಿಗುತ್ತೆ ಅಂತ ನಾವು ನಂಬ್ತೀವಿ. ಹಾಗಾದ್ರೆ ಈ ಮನೆ ಕಟ್ಟೋದು ಅಥವಾ ನಮ್ಮ ಬಯಕೆಗಳನ್ನ ಈಡೇರಿಸೋದಕ್ಕೆ ಇಂತಹ ನಿರ್ದಿಷ್ಟ ಕ್ಷೇತ್ರಗಳೇ ಹೋಗಬೇಕು ಅನ್ನುವಂಥದ್ದೆಲ್ಲ ಎಷ್ಟು ಮಟ್ಟಿಗೆ ಇವತ್ತಿಗೆ ಅದು ಅದೇ ಆ ನಂಬಿಕೆಗಳು ಉಳ್ಕೊಂಡಿದೆ, ಮತ್ ಯಾಕೆ ಆ ತರದ ಪರಿಕಲ್ಪನೆಗಳು ಹುಟ್ಕೊಳ್ತು ಅಂತ?
ನಿಜ, ಈ ಪುಣ್ಯಕ್ಷೇತ್ರಗಳ ದರ್ಶನ ಅನ್ನೋದು ಏನಿದೆ, ಈಗಿನ ಹೊಸ ಹೊಸ ದೇವಾಲಯಗಳು ಏನು ಮಾಡ್ತಾರೆ ಇದರಿಂದ ಅಂತ ನಾನು ಹೇಳಲಿಕ್ಕೆ ಬರೋದಿಲ್ಲ. ನಾನು ಹೇಳಲಿಕ್ಕೆ ಬರುವಂಥದ್ದು ಎಲ್ಲ ಪುರಾತನ ಕಾಲದಲ್ಲಿ ಆಗಿರುವಂಥ, ಅಂದರೆ ಶಿಲಾಯುಗ ಅಂತ ಹೇಳ್ತೀವಿ, ದೇವನಾಗರಿ, ನಾಗನಾಗರಿ, ಆ ಕಾಲದಲ್ಲಿ ಇದ್ದಂಥ ರಹಸ್ಯಗಳು. ಈಗ ನೀವು ಕೊನಾರ್ಕ್ ಟೆಂಪಲ್ ನೋಡ್ತೀರಿ. ಕೊನಾರ್ಕ್ ಟೆಂಪಲಲ್ಲಿ ಅದು ಎಂಥ ಅದ್ಭುತ ಅಂತ ಹೇಳಿದ್ರೆ 24 ಗಂಟೆಗಳಿಗೆ ಸರಿಯಾದ ಅದೇ ಸಮಯಕ್ಕೆ ಸೂರ್ಯನ ಕಿರಣ ಬೀಳುವಂತಹ ಒಂದು ವ್ಯವಸ್ಥೆ ಒಂದು ಇದರಲ್ಲಿದೆ, ಕಾಲಚಕ್ರದಲ್ಲಿದೆ. ಹೇಗೆ ಆಯ್ತದು? ಈಗಿನ ವಿಷಯಗಳು ಈಗ ಇರಲಿ, ಕಣ್ಣಿಗೆ ಕಾಣಿಸುವಂಥ ತುಂಬ ಚೆನ್ನಾಗಿ ಇಂಟೀರಿಯರ್ ಡಿಸೈನಿಂಗ್ ಅವ್ರಿಗೆ ಯಾರಿಗಾದ್ರೂ ಕೊಟ್ಟರೆ, ಒಳ್ಳೆ ಶಿಲ್ಪಿಗಳನ್ನು ಅಳವಡಿಸ್ಕೊಂಡ್ರೆ ತುಂಬ ಒಳ್ಳೆ ದೇವಾಲಯಗಳನ್ನು ಕಟ್ಬೋದು. ಆದರೆ ಆಗಿನ ಕಾಲದ್ದು ನಿಜವಾದಂತಹ ಅದ್ಭುತಗಳು ಅವು. ರಹಸ್ಯ ಏನಿದೆ ಅಂತ ಹೇಳಿದ್ರೆ, ಈಗಲೂ ಬೃಹದೀಶ್ವರನ ಒಂದು ದೇವಸ್ಥಾನದ ನೆರಳು ಎಲ್ಲೂ ಬೀಳೋದಿಲ್ಲ, ನೆಲದ ಮೇಲೆ ಬೀಳೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಆ ಕಾಲದಲ್ಲಿ ಅದನ್ನು ಹೇಗೆ ಕಟ್ಟಿದ್ರು? ಇಲ್ಲೆಲ್ಲ ಒಂದು ದೈವ ಸಂಕಲ್ಪ ಇರಬೇಕು. ದೈವ ಸಂಕಲ್ಪ ಇದ್ದು ಮುಂದಿನ ಕಾಲದಲ್ಲಿ ಜನರಿಗೆ ತೊಂದರೆ ಆದಾಗ, ಈಗ ನಾವೇನು ನಾರದ ಮಹರ್ಷಿಗಳು ನೈಮಿಷಾರಣ್ಯದಲ್ಲಿ ಕೂತು ಜನರಿಗೆ ತೊಂದರೆ ಆದಾಗ ಏನು ಮಾಡಬೇಕು ಅಂತ ಶೌನಕಾದಿ ಮುನಿಗಳನ್ನ ಕೇಳಿದಾಗ ವ್ರತಗಳ ಉಪದೇಶ ಆಯಿತು. ಆ ರೀತಿ ಯಾವುದೋ ಯಾವುದೋ ಕಾಲಕ್ಕೆ ಮಹಾರಾಜರಿಗೆ, ರಾಜರುಗಳಿಗೆ, ಪಂಡಿತರಿಗೆ ಇದರ ಒಂದು ಜ್ಞಾನೋದಯ ಆಗಿ ಮುಂದಿನ ಜನಗಳಿಗೆ ಅನುಕೂಲ ಆಗಲಿ ಅಂತ ಈ ದೇವಸ್ಥಾನಗಳನ್ನು ಕಟ್ಟಿದ್ರು. ಅದರ ಒಂದು ಮೂಲ ವಿಗ್ರಹ ಇರಲಿ, ಆ ಪ್ರಾಕಾರಗಳಿರಲಿ, ಆ ವಾಸ್ತುಶಿಲ್ಪ ಇರಲಿ, ಆ ಒಂದು ಸಮಸ್ಯೆ ಯಾವುದೋ ಒಂದು ನೆಗೆಟಿವ್ ಎನರ್ಜಿನ ತೆಗೆಯುವಂಥ ಶಕ್ತಿಯನ್ನು ಅದರಲ್ಲಿ ಇಟ್ಕೊಟ್ಟಿದ್ರು. ಹಾಗಾಗಿ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿ ಏನೋ ಒಂದು ಸಣ್ಣ ಪರಿಹಾರ ಮಾಡಿದಾಗ ಸಂತಾನ ಭಾಗ್ಯ ಸಿಗುತ್ತೆ, ಇನ್ನೊಂದು ಜಾಗದಲ್ಲಿ ಎಲ್ಲೋ ಹೋದಾಗ ವಿವಾಹ ಆಗುತ್ತೆ ಅನ್ನೋದು ಹೀಗೆ ಅದು ಬಂದಿರಬೇಕು.
ಸೊ ಅಂದ್ರೆ ಆ ಥರದ ಕ್ಷೇತ್ರಗಳಿದ್ಯಾ? ಈಗ ಸಾಮಾನ್ಯವಾಗಿ ಮನೆ ಕಟ್ಟೋದು, ಸಂತಾನ, ವಿವಾಹ, ಈ ತರದ ಉದ್ಯೋಗ ಸಮಸ್ಯೆ, ಈ ತರದ ಸಮಸ್ಯೆಗಳಿಗೆಲ್ಲ ಬಂದಾಗ ಸೊ ಒಂದಷ್ಟು ಪರ್ಟಿಕ್ಯುಲರ್ ದೇವಸ್ಥಾನಗಳನ್ನ, ಕ್ಷೇತ್ರಗಳನ್ನ ನೀವು ಯಾವ್ದಾದ್ರು ಸಜೆಸ್ಟ್ ಮಾಡ್ತೀರಾ ಅಂತ?
ಖಂಡಿತ ಇದೆ. ಈಗ ಮನೆ ಕಟ್ಟಲಿಕ್ಕೆ ತುಂಬ ಪ್ರಾಬ್ಲಮ್ ಆಗ್ತಿರುತ್ತೆ. ಆ ಥರ ಇದ್ದವರು ವರಾಹ, ಭೂವರಾಹನ ಒಂದು ಕ್ಷೇತ್ರವನ್ನು ದರ್ಶನ ಮಾಡೋದ್ರಿಂದ ಅಲ್ಲಿ ಕೆಲವು ವಿಷಯಗಳಿದೆ, ಅದನ್ನು ಮಾಡೋದ್ರಿಂದ ಅವನಿಗೆ ನಾನು ಹೇಳಿದಂತಲ್ಲ ಈ ರೀತಿ ಮನೆ ಕಟ್ಟೋದಕ್ಕೆ ತುಂಬ ತೊಂದರೆ ಆಗ್ತಿರುತ್ತೆ. ಹೀಗಾಗಿ ಅದು ತುಂಬ ಪ್ರಚಲಿತ ಕೂಡ ಆಗ್ತಿದೆ. ಕಲ್ಲಳ್ಳಿಯಲ್ಲಿರುವಂತಹ ಒಂದು ಭೂವರಾಹ ಸ್ವಾಮಿ ದೇವಸ್ಥಾನ, ಎಷ್ಟು ಜನ ಈಗ ಅದರಿಂದ ಮನೆಯನ್ನು ಕಟ್ಕೊಂಡಿದ್ದಾರೆ, ಸುಖವಾದಂಥ ಜೀವನವನ್ನು ಸಾಗಿಸ್ತಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಒಂದು ಸನಾತನ ಧರ್ಮ, ನಮ್ಮ ಸನಾತನದಲ್ಲಿರುವಂತಹ ಎಷ್ಟು ಅದ್ಭುತವಾದಂಥ ವಿಷಯಗಳು ಕಾರಣ ಅಲ್ವಾ?
ಸೊ ನನಗೆ ಅನ್ಸುತ್ತೆ ಈ ತರದ ಈ ರೀತಿಯ ಒಂದು ಪ್ರಾಚೀನ ಮಾಹಿತಿಗಳನ್ನ ಎಲ್ಲ ಇವತ್ತಿನ ಕಾಲಘಟ್ಟಕ್ಕೆ ಪುಸ್ತಕವಾಗಿ ಕೊಡುವಂತ ಪ್ರಯತ್ನ ಮಾಡ್ತಿದ್ದೀನಿ. ಸೊ ಶ್ರೀನಿಧಿ ಪಬ್ಲಿಕೇಶನ್ನಲ್ಲಿ ಎಷ್ಟು ಅತ್ಯಂತ ಹಳೆಯ ಪುಸ್ತಕಗಳಿದೆ ಅಂದ್ರೆ ಎಷ್ಟು ಹಳೆಯ ಪುಸ್ತಕಗಳನ್ನ ನಾವು ನೋಡ್ಬೋದು? 400 ವರ್ಷದ ಹಿಂದಿನ ಪುಸ್ತಕ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಯಾವ್ಯಾವ ತರದ ವಿಭಿನ್ನ ಪುಸ್ತಕ ಇದೆ? ಇನ್ನೂ ಡಿಕೋಡ್ ಮಾಡೋಕ್ ಆಗದೆ ಇರುವಂತ ಪುಸ್ತಕಗಳು ಯಾವ್ದಾದ್ರು ಇದೆಯಾ?
ಹಾಂ, ಖಂಡಿತ ಇದೆ. ಆ ರೀತಿ ನಾವು ಒತ್ತು ಕೊಡೋದೇ ಪ್ರಾಮಾಣಿಕತೆ. ಪ್ರಾಮಾಣಿಕತೆ ಬೇಕು ಅಂತ ಹೇಳಿದಾಗ ನಾವು ಆದಷ್ಟು ಹಿಂದಿನ ಒಂದು ಸಾಹಿತ್ಯಗಳನ್ನು ಕೆದಕಬೇಕಾದಂಥ ಅನಿವಾರ್ಯ. ಯಾಕಂದರೆ ಜನ್ರೇಷನ್ ಟು ಜನ್ರೇಷನ್ ಬಂದಾಗ ಅವರಿಗೆ ಬೇಕಾಗಿರೋ ರೀತಿಯಲ್ಲಿ ಅದನ್ನು ತಿರುಚ್ಕೊಳ್ಳೋದು, ಇಲ್ಲ ನನ್ನ ಇನ್ನೊಬ್ರು ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲಿ ಏನೋ ಒಂದು ಡಿಕೋಡ್ ಮಾಡಿಡೋವಂಥದ್ದು, ಕೋಡಿಂಗ್ ಮಾಡಿ ಇಟ್ಬಿಟ್ಟಿರ್ತಾರೆ. ಅದನ್ನು ಡಿಕೋಡ್ ಮಾಡುವಂಥ ಕೆಪಾಸಿಟಿ ಇರೋದು ಆ ವಿದ್ಯೆನ ಕಲ್ತವನಿಗೆ ಮಾತ್ರ. ಹಾಗಾಗಿ ಮಹೀಧರ ಭಟ್ಟ ಬರೆದಂಥ ತನ್ನ ಮಗ ಕಲ್ಯಾಣನಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಮಹೀಧರ ಭಟ್ಟ ತುಂಬ 400 ವರ್ಷದ ಹಿಂದೆ ಒಂದಷ್ಟು ಕ್ಷೇತ್ರಗಳನ್ನು ದರ್ಶನ ಮಾಡಿ, ಬೇಕಾದಷ್ಟು ದಾರ್ಶನಿಕರನ್ನು ಸಂಪರ್ಕ ಮಾಡಿ ಮಂತ್ರಶಾಸ್ತ್ರವನ್ನು ಸಂಗ್ರಹ ಮಾಡ್ತಾನೆ. ಬೇರೆ ಬೇರೆ ಉದ್ಗ್ರಂಥಗಳನ್ನು, ಶಾರದಾ ತಿಲಕ, ಮಂತ್ರಮೋಹ, ಬೇರೆ ಬೇರೆ ರೀತಿಯಾದಂಥದ್ದನ್ನು ತೆಗೆದುಕೋತಾನೆ. ಅದೆಲ್ಲ ಇಷ್ಟೊಂದು ಕಷ್ಟ ಇದೆಯಾ, ಒಂದು ಶಾಸ್ತ್ರವನ್ನು ಕಲಿಕೆ ಇಷ್ಟೊಂದು ನಾನು ಹುಡುಕಬೇಕಾ, ನನ್ನ ಮಗನಿಗೆ ಕಷ್ಟ ಬರಬಾರ್ದು ಅಂತ ಹೇಳಿ ಮಂತ್ರಮಹೋದಧಿ ಅಂತ ಹೇಳಿಬಿಟ್ಟು ಒಂದು ಪುಸ್ತಕ, ಅದರ ಅಷ್ಟೂ ಸಾರವನ್ನು ಒಂದು ಕಡೆ ತೆಗೆದು ಹಾಕ್ತಾನೆ. ಈ ರೀತಿ ಕಾಲ ಕಾಲಕ್ಕೆ ತಕ್ಕನ ಹಾಗೆ ಮಂತ್ರಶಾಸ್ತ್ರಗಳಾಗಲಿ ತಂತ್ರಶಾಸ್ತ್ರಗಳಾಗಲಿ ಈ ರೀತಿ ಅದು ನೆಕ್ಸ್ಟ್ ಘಟ್ಟಕ್ಕೆ ಹೋಗ್ತಾ ಬಂತು. ಈಗಿನ ಕಾಲಕ್ಕೆ ಎಷ್ಟು ಸರಳವಾಗಿ ಕೊಡ್ತೀವೋ ಜನಕ್ಕೆ ಅದು ಇಷ್ಟ ಆಗತ್ತೆ, ಅನುಸರಣೆ ಮಾಡಲಿಕ್ಕೂ ಅನುಕೂಲ ಆಗುತ್ತೆ.
ಇಷ್ಟ.
ಇಲ್ದಿದ್ರೆ ಕಬ್ಬಿಣದ ಕಡಲೆ ಇದು ನನ್ನ ಕೈಲಿ ಆಗಲ್ಲಪ್ಪ ಅಂತ ಬಿಟ್ಬಿಡೋರು ಕೂಡ ಇದ್ದಾರೆ. ನಿತ್ಯ ದೇವತಾ ಅರ್ಚನೆ ಬರುತ್ತೆ, ಡೈಲಿ ನಾವು ಪೂಜೆ ಮಾಡ್ತೀವಿ. ಪೂಜೆ ಮಾಡುವಾಗ ಏನೋ ಒಂದು ಆಚಮನ ಹೇಳ್ತೀವಿ, ಆಚಮನ ಮಾಡೋದು, ಗಂಟೆ ಆಡಿಸೋದು, ಇದೆಲ್ಲ ಬಂದಾಗ ಘಂಟಾನಾದಂ ಕೃತ್ವ ಅಂತ ಹೇಳ್ತೀವಿ, ಅಕ್ಷತಾನ್ ಸಮರ್ಪಯಾಮಿ ಅಂತ ಹೇಳ್ತೀವಿ, ಹಸ್ತ ಪ್ರಾಕ್ಷಾಳನಂ ಸಮರ್ಪಯಾಮಿ, ಪಾದ ಪ್ರಾಕ್ಷಾಳನ, ಇದನ್ನು ಹೇಳ್ಕೋತಾರೆ ಬಾಯಲ್ಲಿ. ಅದರ ಉದ್ದೇಶ ಏನು? ಹಸ್ತ ಪ್ರಾಕ್ಷಾಳನಂ ಅಂತ ಹೇಳಿದ್ರೆ ಏನು? ಕೈಯನ್ನು ತೊಳೆದುಕೊಳ್ಳಿ ಅಷ್ಟೆ. ಕೈಯನ್ನು ತೊಳೆದುಕೊಳ್ಳಿ, ಇಲ್ಲ ದೇವರಿಗೆ ಕೈ ತೊಳ್ಕೊಳ್ಳೋದಕ್ಕೆ ನೀರನ್ನು ಕೊಡಿ. ಇದನ್ನ ಕ್ರಿಯೆಯಲ್ಲಿ ಮಾಡೋದಿಲ್ಲ ಜನ. ಏನು ಮಾಡ್ತಾರೆ, ಓದೋವಾಗ ಪುಸ್ತಕದಲ್ಲಿ ಹಸ್ತ ಪ್ರಾಕ್ಷಾಳನಂ ಸಮರ್ಪಯಾಮಿ ಅಂತ ಹೇಳ್ಬಿಟ್ಟು ಮುಂದೆ ಓದ್ಕೊಂಡು ಹೋಗ್ತಾರೆ. ಅಲ್ಲಿ ನಿಜವಾಗ್ಲೂ ಒಂದು ಉದ್ರಣೆಯನ್ನು ತೆಗೆದು, ಉದ್ರಣೆಯಲ್ಲಿ ನೀರನ್ನು ತೆಗೆದುಕೊಂಡು ಭಗವಂತನಿಗೆ ತೋರಿಸಿ, ಸ್ವಾಮಿ ನೀವು ಬಂದು ಕೂತಿದ್ದೀರಾ, ನಿಮ್ಮ ಕೈ ತೊಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ನೀರು ಕೊಡುವಂತಹ ಅಂತ ಒಂದು ಭಾವ ಅದು. ಇದು ನೆಕ್ಸ್ಟ್ ಜನ್ರೇಷನ್ಗೆ ಅವರು ಯಾವುದೇ ವರ್ಗದವರಾಗಿರಲಿ, ಯಾವುದೇ ವರ್ಣದವರಾಗಿರಲಿ, ಅದನ್ನು ಅವನು ಕಲ್ತಿರ್ಲ ಅಂತ ಹೇಳಿದ್ರೆ ಅವನಿಗೆ ಅದು ಅರ್ಥ ಆಗೋದಿಲ್ಲ. ಸಂಸ್ಕೃತ ಹೇಗಾಗೋಗಿದೆ ಅಂತ ಹೇಳಿದ್ರೆ, ಹಿಂದಿನ ಕಾಲದಲ್ಲಿ ತುಂಬ ಪವರ್ಫುಲ್ ಆಗಿ ಮನೆ ಮನೆಯಲ್ಲಿ ಮಾತಾಡ್ತಾ ಇದ್ದಂಥದ್ದು, ಸುಮ್ಮನೆ ಹಾಗೆ ಹೇಳಿದ್ರೆ ಸಾಕು ಅರ್ಥ ಆಗ್ತಿತ್ತು. ಈಗ ಆ ಥರ ಇಲ್ಲ. ಅದು ಸರಳೀಕರಣ ಆಗಬೇಕಾದಂಥ ಅನಿವಾರ್ಯ. ಹಾಗಾಗಿ ನಮ್ಮ ಪುಸ್ತಕದಲ್ಲಿ ನಾವೇನು ಮಾಡ್ತೀವಿ, ಹಸ್ತಪ್ರಾಕ್ಷಾಳನಂ ಸಮರ್ಪಯಾಮಿ ಅಂತ ಕೊಟ್ಟಾಗ ಬ್ರ್ಯಾಕೆಟಲ್ಲಿ ಕನ್ನಡದಲ್ಲಿ ದೇವರಿಗೆ ಒಂದು ಉದ್ದರಣೆ ನೀರನ್ನು ತೋರಿಸಿ ಇದು ಪಾತ್ರೆಗೆ ಬಿಡುವುದು ಅಂತ ನಾವು ಹಾಕಿರ್ತೀವಿ. ಹಾಗಾಗಿ ಅವನಿಗೆ ಗೊತ್ತಾಗತ್ತೆ. ಇಲ್ದಿದ್ರೆ ಸುಮ್ಮನೆ ಓದ್ಕೊಂಡು ಹೋಗ್ತಾನಷ್ಟೆ. ಈ ರೀತಿ ಅಂಥದ್ದೆಲ್ಲ ಆಗಬಾರ್ದು ಅನ್ನೋದೇ. ಆವಾಗ ಏನಾಗುತ್ತೆ, ಶಾಸ್ತ್ರಕ್ಕೆ ಅಗೌರವವನ್ನು ಕೊಡುವಂಥದ್ದು, ಏನು ಮಾಡ್ದ ಅವನು, ಇದು ಫಲ ಕೊಡೋದಿಲ್ಲ. ಮುಂದೆ ಎಲ್ಲೋ ಅರ್ಥ ಆಗಲಿಲ್ಲ ಅಂದರೆ ಫಲ ಕೊಡೋದಿಲ್ಲ. ತಪ್ಪು ನಾವು ಗೊತ್ತಿದ್ದು ಗೊತ್ತಿಲ್ಲದೆ ಮಾಡಿದಾಗ ಅದರ ಫಲಗಳು ವ್ಯತ್ಯಾಸ ಆಗೇ ಆಗುತ್ತೆ. ಆವಾಗ ಏನಾಗುತ್ತೆ, ಶಾಸ್ತ್ರವನ್ನು ಅವಹೇಳನೆ ಮಾಡುವಂತಹ ಪರಿಸ್ಥಿತಿ ಬರುತ್ತೆ. ಅದು ಬರಬಾರ್ದು ಅಂತ ಹೇಳಿದ್ರೆ ಅಧ್ಯಯನ ಆಗಬೇಕು. ಅಧ್ಯಯನ ಆಗಬೇಕು ಅಂದರೆ ಬರೀ ಯೂಟ್ಯೂಬ್ ಮಾತ್ರ ಅಲ್ಲ, ಬರೀ ರೀಲ್ಸ್ ಮಾತ್ರ ಅಲ್ಲ, ಪುಸ್ತಕವನ್ನು ಓದಬೇಕು.
ನನಗೆ ಈ ಜ್ಯೋತಿಷ್ಯ ಈ ತರದ ಆಚರಣೆಗಳ ವಿಚಾರ ಬಂದಾಗ ಈ ಸಾಮುದ್ರಿಕ ಶಾಸ್ತ್ರ ಅಂತ ಏನ್ ಹೇಳ್ತೀವಿ, ಅಂಗ ಸಾಮುದ್ರಿಕ, ಹಸ್ತ ಸಾಮುದ್ರಿಕ, ಈ ತರದ ತಿಲ ಸಾಮುದ್ರಿಕ, ಈ ತರದ್ದೆಲ್ಲ ಇದೆ. ಸೊ ಇದು ಇವತ್ತಿಗೆ ಒಂದು ಸ್ವಲ್ಪ ಎಲ್ಲೋ ಟ್ರೆಂಡಿಂಗ್ ಅಲ್ಲಿ ಬಂತು, ನಡುವಲ್ಲಿ ಎಲ್ಲೋ ಟ್ರೆಂಡ್ ಬರುತ್ತೆ, ಮತ್ತೆ ಅದಕ್ಕೆ ಕಾಣೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಈ ಜ್ಯೋತಿಷ್ಯ ಮತ್ತು ಸಾಮುದ್ರಿಕ ಶಾಸ್ತ್ರಗಳ ನಡುವೆ ಏನೇನ್ ವ್ಯತ್ಯಾಸಗಳಿದೆ, ಇದ್ರ ಬಗ್ಗೆ ನೀವು ಸಾಕಷ್ಟು ಪುಸ್ತಕಗಳನ್ನ ತಂದಿರೋದ್ರಿಂದ ಕೇಳ್ತಿದ್ದೀನಿ. ಸೊ ಇದು ನಿಜವಾಗ್ಲೂ ಜ್ಯೋತಿಷ್ಯದಷ್ಟು ಅಥೆಂಟಿಕ್ ಅಥವಾ ಅಲ್ವಾ, ಹೇಗೆ ಅಂತ?
ಸಾಮುದ್ರಿಕ ಶಾಸ್ತ್ರ ನಿಜವಾಗ್ಲೂ ಅಥೆಂಟಿಕ್ ವಿಷಯವೇ. ಯಾಕಂದರೆ ಅದು ನಮ್ಮ ಕೈ ಅಂಗೈಯಲ್ಲಿ, ನಮ್ಮ ಮುಖಭಾವದಲ್ಲಿ, ನಮ್ಮ ಅಂಗದ ಚಲನವಲನೆಯಿಂದ ಸಿಗುವಂತಹ ಒಂದು ಫಲಗಳು. ಈಗ ಒಂದು ನಮ್ಮದೊಂದು ಪುಸ್ತಕ ಇದೆ, ಮನೆಗೊಬ್ಬ ಮಾಂತ್ರಿಕ ಅಂತ ಒಂದು ಪುಸ್ತಕ ಇದೆ. ಏನಪ್ಪ ಮನೆಗೊಬ್ಬ ಮಾಂತ್ರಿಕರು ಇರಬೇಕಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಅಂದರೆ ಇಲ್ಲಿ ಮಾಂತ್ರಿಕ ಅನ್ನೋ ಪದವನ್ನು ಒಂದು ತುಂಬ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ. ಮಾಂತ್ರಿಕ ಅಂತ ಹೇಳಿದ್ರೆ ಗುರುವನ್ನು ಹೇಳ್ಕೊಡೋನು ಗುರು, ವಿದ್ಯೆಯನ್ನು ಕಲಿಸೋನು ಗುರು. ಹಾಗಾಗಿ ಮಂತ್ರವನ್ನು ಮಾಡಿ ಏನಾದರೂ ಪ್ರಾಬ್ಲಮ್ ಬಂದಾಗ ಅದನ್ನು ತಡೆ ಹಿಡಿಯೋನು ಮಾಂತ್ರಿಕ. ಇದು ನಮ್ಮ ತಾಯಿ ಆಗಿರ್ಬೋದು, ನಾನಾಗಿರ್ಬೋದು, ನಮ್ಮ ಅಜ್ಜಿ ಆಗಿರ್ಬೋದು, ನಮ್ಮ ಅಜ್ಜ ಆಗಿರ್ಬೋದು. ಎಲ್ಲೋ ಹೊರಗಡೆ ಹೋಗಿ ದಾಟ್ಕೊಂಬಂದರು, ಅವನಿಗೇನೋ ಚಳಿ ಆಯಿತು, ಮನೆಯಲ್ಲಿರುವಂಥ ಔಷಧಿಗಳನ್ನೇ ಏನಾದರೂ ಮಾಡಿ ಕಷಾಯ ಕುಡಿಸ್ತಾರಲ್ಲ, ಅದು ಮಾಂತ್ರಿಕತೆ ಮಾಡುವಂತಹ ಕೆಲಸವೇ. ದಾಟು ತೆಗಿತಾರೆ, ದೃಷ್ಟಿ ತೆಗಿತಾರೆ, ಇದೆಲ್ಲ ಮನೆಯಲ್ಲಿ ಮಾಡುವಂತಹ ಸಣ್ಣ ಪುಟ್ಟ ಕ್ರಿಯೆಗಳು. ಇದನ್ನೇ ತುಂಬ ದೊಡ್ಡ ಮಟ್ಟದಲ್ಲಿ ಶತ್ರುಗಳಿಂದ ತೊಂದರೆ ಆಗಬಾರ್ದು, ಇವನೆಲ್ಲೋ ಹೋಗ್ತಾ ಇದ್ದಾನೆ, ಈಗ ಒಂದು ಯಾವುದೋ ಒಂದು ಸಾವಿಗೆ ಹೋಗ್ತಾ ಇದ್ದಾನೆ, ಅಲ್ಲಿನ ನೆಗೆಟಿವ್ ಎನರ್ಜಿ, ಒಂದು ಯಾವುದೋ ಸ್ಮಶಾನಕ್ಕೆ ಹೋಗ್ತಾ ಇದ್ದಾನೆ, ಅಲ್ಲಿನ ನೆಗೆಟಿವ್ ಎನರ್ಜಿ ಅವ್ರನ್ನ ತಾಗದೇ ಇರಲಿ ಅಂತ ಕೆಲವು ದಿವ್ಯವಾದಂಥ ವಸ್ತುಗಳನ್ನು ಅವ್ರ ಕೈಯಲ್ಲಿ ಕೊಟ್ಟು ಕಳಿಸ್ತಾರೆ. ಯಾರು? ನಮ್ಮ ಮನೆಯ ಹಿರಿಯರು. ಇದೆಲ್ಲ ಈ ವಿದ್ಯೆ ಎಲ್ಲ ಏನು? ಇದೇ ಮಾಂತ್ರಿಕತೆ. ಈ ವಿದ್ಯೆಯನ್ನು ಮಾಂತ್ರಿಕತೆ. ಈಗ ನೀವು ಹೇಳಿರೋ ವಿಷಯಕ್ಕೆ ಬರೋಣ. ಸಾಮುದ್ರಿಕೆ ಅಂತ ಹೇಳಿದ್ರಿ. ಇದು ನಿಜವಾಗ್ಲೂ ನಮ್ಮ ಕೈಯಲ್ಲಿ ಮತ್ತು ನಮ್ಮ ಅಂಗಾಂಗಗಳಲ್ಲಿ, ನಮ್ಮ ದೇಹದ ಚಲನವಲನೆಗಳಲ್ಲಿ ಮತ್ತು ಮಚ್ಚೆಗಳ ಮೂಲಕ, ಕನಸಿನ ಮೂಲಕ ನಮಗೆ ಆಗುವಂಥ ಅನಾಹುತಗಳಾಗಲಿ ಇಲ್ಲ ಒಳ್ಳೆಯದಾಗಲಿ ಇದನ್ನು ನಮಗೆ ಸೂಚನೆಯನ್ನು ಕೊಡುತ್ತೆ. ಇದು ನಿಜವಾಗ್ಲೂ ಇರುವಂತಹ ಒಂದು ಶಾಸ್ತ್ರ. ಇದು ಯಾಕೆ ಕೆಲವರು ಒಂದು ವಿಷಯ, ಇದು ಒಂದು ಯಾವುದೋ ಒಂದು ರೇಖೆಗಳನ್ನು ಕೊಡ್ತಾರೆ, ಒಂದು ಗರುಡ ರೇಖೆ ಇದ್ದರೆ ನಿನಗೆ ನಾಗದೋಷ ತಲುಪಲ್ಲ ಅಂತ ಹೇಳ್ತಾರೆ. ಈ ರೀತಿಯಾದಂಥ ಎಲ್ಲ ವಿಷಯಗಳು ಯಾಕೆ ಬರುತ್ತೆ ಅಂತ ಹೇಳಿದ್ರೆ ಸರಿಯಾದ ಅಧ್ಯಯನ ಆಗದಿದ್ದಾಗ. ಬಟ್ ಪ್ರಸ್ತುತ ಏನು ಅಂತ ಹೇಳಿದ್ರೆ ಆ ಶಾಸ್ತ್ರವನ್ನು ನಿಜವಾಗಲೂ ಅವನು ಪಾರಂಪರಿಕವಾಗಿ ಬಂದಿರುವಂತಹ ಒಂದು ಕ್ಲಾಸಿಕ್ ಗ್ರಂಥಗಳಿಂದ ಆಗಲಿ ಇಲ್ಲ ಗುರುವಿನ ಮುಖೇನ ಅದನ್ನು ಕಲ್ತಿದ್ದೇ ಆದರೆ ನಿಜವಾಗ್ಲೂ ಅದು ಫಲವನ್ನು ಕೊಡುತ್ತೆ. ಈಗ ಒಂದು ವಿಷಯ ಒಂದಿದೆ, ಕೈಯಲ್ಲಿ ರೇಖೆಯನ್ನು ನೋಡಿ, ಕೈಯಲ್ಲಿ ರೇಖೆಯನ್ನು ನೋಡಿ ಆ ಮನುಷ್ಯನ ಅಂಗದಲ್ಲಿ ಯಾವ ಜಾಗದಲ್ಲಿ ಯಾವ ಒಂದು ಅಂಗದಲ್ಲಿ ಮಚ್ಚೆ ಇದೆ ಅಂತ ಹೇಳುವಂತಹ ಒಂದು ಅದ್ಭುತವಾದಂಥ ಕಲ್ಪನೆ.
ಓಹೋ,
ಅದು ತಿಲಶಾಸ್ತ್ರ ಅಂತ ಹೇಳ್ತೀವಿ. ಅದು ನಿಜವಾಗ್ಲೂ ಪ್ರಸ್ತುತ. ಬೇಕಿದ್ರೆ ನೀವು
ಚೆಕ್.
ಎಕ್ಸ್ಪೆರಿಮೆಂಟ್ ಮಾಡ್ಬೋದು. ನಿಮ್ಮ ಕೈಯಲ್ಲಿರುವಂಥ ರೇಖೆಗಳು ತೆಗೆದುಕೊಂಡು ನಿಮ್ಮಲ್ಲಿರುವಂಥ ಮಚ್ಚೆ, ಯಾಕಂದರೆ ಅದೆಲ್ಲ ನಮಗೆ ಗೊತ್ತಿರುವಂಥ ವಿಷಯಗಳು, ಮುಖದಲ್ಲಿದ್ದರೆ ಗೊತ್ತಾಗುತ್ತೆ.
ಹಾ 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 ಗೊತ್ತಿರೋ. ಓಹೋ. ಹಾ.
ಆ ವಿಷಯಗಳೆಲ್ಲ ಹೇಗೆ ಬಂತು? ಇದೆಲ್ಲ ನಮ್ಮ ನಿಜವಾದಂತಹ ಸನಾತನ ಧರ್ಮದಲ್ಲಿರುವಂತಹ ಮೌಲ್ಯಯುತ ವಿಷಯಗಳು. ಈ ವಿಷಯಗಳನ್ನು ಸರಿಯಾದ ರೀತಿಯಲ್ಲಿ ಅಧ್ಯಯನ ಮಾಡಬೇಕು, ಸರಿಯಾದ ರೀತಿಯಲ್ಲಿ ಬೇರೆಯವ್ರಿಗೆ ಹೇಳ್ಕೊಡ್ಬೇಕು.
ಇದೆಲ್ಲ ಒಂದಕ್ಕೊಂದು ಇಂಟರ್ ಕನೆಕ್ಟೆಡ್. ಈಗ ಹಸ್ತ ಸಾಮುದ್ರಿಕ ಇರ್ಬೋದು, ತಿಲ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಇದೆಲ್ಲ ಒಂದಕ್ಕೊಂದು ಇಂಟರ್ ಕನೆಕ್ಟೆಡ್.
ಎಲ್ಲವೂ ಹೌದು, ಖಂಡಿತ ಹೌದು.
ಸೊ ಇದು ಜ್ಯೋತಿಷ್ಯ ಶಾಸ್ತ್ರದ ತರವೇ ಮನುಷ್ಯನ ಬದುಕಿನ ರೀತಿ ನೀತಿಗಳನ್ನ ತಿಳ್ಕೊಳ್ಬೋದು ಅದ್ರಲ್ಲಿ ಹೆಂಗೆ ಅಂತ. ಈಗ ಜ್ಯೋತಿಷ್ಯಕ್ಕೆ ಜಾತಕ ಇರುತ್ತೆ.
ಸೊ ಇಲ್ಲಿ ಒಂದು ವಿಷಯ ಏನು ಅಂತ ಹೇಳಿದರೆ, ಜ್ಯೋತಿಷ್ಯವನ್ನು ಯಾತಕ್ಕೆ ಬಳಸಬೇಕು ಅನ್ನೋದನ್ನು ನಾವು ಅದರ ಸದುದ್ದೇಶವನ್ನು ತಿಳ್ಕೋಬೇಕು.
ಹ್ಮ್
ನೋಡಪ್ಪ, ಮುಂದೆ ಹೋಗ್ತೀಯ ನೀನು, ಅಲ್ಲಿ ಒಂದು ದೊಡ್ಡ ಗುಂಡಿ ಇದೆ, ಅಲ್ಲಿ ಹೋದರೆ ನೀನು ಬೀಳ್ತೀಯ, ಸಾಯ್ತೀಯ ಅಂತ ಹೇಳೋದಕ್ಕಿಂತ
ಹ್ಮ್ ಹ್ಮ್
ಅಲ್ಲಿ ಮುಂದೆ ಒಂದು ಗುಂಡಿ ಇದೆ, ಸ್ವಲ್ಪ ಎಚ್ಚರಿಕೆಯಿಂದ ಹೋಗು, ಹಂಪಿದೆ, ನೀನು ಇಷ್ಟು ಸ್ಪೀಡ್ ಹೋಗಬೇಡ, ಅಲ್ಲಿ ಹಂಪಿದೆ ಅಂತ ಹೇಳಿದಾಗ ಅವನಿಗೊಂದು ಸ್ವಲ್ಪ ಅವನು ಮೆಂಟಲಿ ಪ್ರಿಪೇರ್ ಆಗ್ತಾನೆ, ಹೋಗ್ತಾನೆ, ಹಂಪ್ ಹತ್ರ ಸ್ಲೋ ಮಾಡ್ಕೋತಾನೆ, ದಾಟ್ಕೋತಾನೆ, ಹೋಗ್ತಾನೆ.
ಹಾ
ಆದ್ರೂ ಏನೋ ಒಂದು ನಾಯಿ ಬಂತೋ ಬೆಕ್ಕು ಬಂತೋ ಅಂದಾಗ ಸಣ್ಣ ಪುಟ್ಟ ಒಂದು ತೊಂದರೆಗಳಿಂದ ಅವನು ಬಚಾವ್ ಆಗ್ಬೋದು. ಇಲ್ವಾ ನಮಗೆ ಗೊತ್ತಿಲ್ಲ, ಅದು ಒಂದು ಕತ್ತಲೆಯ ಒಂದು ದಾರಿಯಲ್ಲಿ ಹೋಗ್ತಾ ಇದ್ದೀವಿ, ಅಲ್ಲಿ ನಮಗೆ ಯಾರು ಏನು ಹೇಳ್ಕೊಳ್ಳಿಲ್ಲ, ಮಾರ್ಗದರ್ಶಕರು ಇಲ್ಲ ಅಂದಾಗ ನಾವು ರಪ್ಪನೆ ಹೋಗ್ತೀವಿ, ಆ ಹಂಪೆಗೆ ಎಗರಿಸ್ತೀವಿ, ಎಲ್ಲೋ ಬೀಳ್ತೀವಿ, ಮಂಡೆಗೆ ತಾಗತ್ತೆ, ಏನೋ ಒಂದು ತೊಂದರೆ ಆಗುತ್ತೆ.
ಹ್ಮ್
ಅದ್ರ ಬದಲು ಚಿಕ್ಕ ವಿಷಯ, ಅಷ್ಟು ದೊಡ್ಡದಾಗೋದನ್ನು ಚಿಕ್ಕ ವಿಷಯದಲ್ಲಿ ಕಳ್ಕೊಳ್ಳಿ. ಇದನ್ನೇ ಜ್ಯೋತಿಷ್ಯ ಹೇಳೋದು.
ಹ್ಮ್ ಹ್ಮ್
ಇದು ನಮಗೆ ಮಾರ್ಗದರ್ಶನವನ್ನು ಕೊಡುತ್ತೆ, ಪ್ರಿಕಾಷನ್ಸನ್ನು ಕೊಡುತ್ತೆ. ಇದು ನಿನ್ನ ತುಂಬ ಕ್ರೂಷಿಯಲ್ ಆದಂಥ ಸಮಯ, ಈ ಸಮಯದಲ್ಲಿ ನೀನು ಎಚ್ಚರವಾಗಿರು.
ಹ್ಮ್
ಈ ಎಚ್ಚರವಾಗಿ ಹೇಗಿರಬೇಕು? ಮಾತುಕತೆ ಬೇರೆಯವ್ರ ಹತ್ರ ಮಾಡುವಾಗ ಸ್ವಲ್ಪ ಹುಷಾರಾಗಿರು, ಯಾರಿಗೂ ಜಾಮೀನು ಸೈನ್ ಮಾಡಬೇಡ.
ಹ್ಮ್
ಎಷ್ಟೋ ನಾವು ಕಣ್ಣು ಮುಂದೆ ನೋಡಿದ್ದೀವಿ, ಈ ಜಾಮೀನು ವಿಷಯದಿಂದನೇ ಎಷ್ಟೋ ಜನ ಜೀವವನ್ನೇ ಕಳ್ಕೊಂಡವರಿದ್ದಾರೆ.
ಹೌದೌದು ಹೌದೌದು.
ಯಾಕೆ ಇದೆಲ್ಲ ಎಚ್ಚರವನ್ನು ಕೊಡುವಂಥದ್ದು, ಎಚ್ಚರಿಕೆ ಕೊಡುವಂಥದ್ದು ಜ್ಯೋತಿಷ್ಯ ಶಾಸ್ತ್ರ. ಇದನ್ನು ನಾವು ಮಾರ್ಗದರ್ಶನವಾಗಿ ತೆಗೆದುಕೋಬೇಕು. ಅದು ಬಿಟ್ಟು ಅದೇ ನಾವು ಪ್ರಪಂಚ, ಅದ್ರ ಪ್ರಕಾರನೇ ನಡೀತೀನಿ, ನಾನು ಲೆಫ್ಟ್ ಕಾಲು ಇಡಬೇಕು, ರೈಟ್ ಕಾಲು ಇಡಬೇಕು, ಜ್ಯೋತಿಷ್ಯನೇ ನೋಡ್ಕಲಿ, ಅದೆಲ್ಲ ಅಸಂಬದ್ಧ, ಅಸಂಬದ್ಧ.
ಹಾ. ಸೊ ಈ ಮೂಢನಂಬಿಕೆ ಮತ್ತು ಜ್ಯೋತಿಷ್ಯದ ನಿಜವಾಗ್ಲೂ ಎಲ್ಲಿ ನಾವು ಅದನ್ನ ಅಪ್ಲೈ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಕ್ಲಾರಿಟಿ ಇರಬೇಕು.
ಅದು ಕೊಡುವಂಥ ಎಚ್ಚರಿಕೆಯನ್ನು ನಮ್ಮ ಜೀವನದಲ್ಲಿ ನಾವು ಅಪ್ಲೈ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ಮಾತ್ರ ತಗೋಬೇಕು. ಈಗ ನಾನು ಪಾಸ್ ಆಗಬೇಕು, ಜ್ಯೋತಿಷ್ಯದವನ ಹತ್ರ ಹೋಗಿ ನಾನು ಪಾಸ್ ಆಗ್ತೀನಾ ಅಂತ ಕೇಳ್ತಾನೆ.
ಹ್ಮ್
ಅವನು ಅವನ ಗ್ರಹಬಲ ಎಲ್ಲ ನೋಡಿ ಪಾಸ್ ಆಗ್ತೀಯ ಅಂತ ಹೇಳಬಹುದು.
ಹೇಳ್ಬೋದು.
ಅದು ನನ್ನ ಕರ್ಮಫಲದಲ್ಲಿ ನಾನು ಓದದೇನೆ ನಾನು ಹೋಗಿ ಬರೆದು ಜಸ್ಟ್ ಪಾಸ್ ಆಗ್ತೀನಿ ಅಂತ ಇಟ್ಕೊಳ್ಳಿ.
<laughs> ಹ್ಮ್
ಬಟ್ ಅಲ್ಲಿ ಜ್ಯೋತಿಷಿದವರು ಹೇಳಿರುವಂಥ ಉದ್ದೇಶ ನೀನು ಪಾಸ್ ಆಗ್ತೀಯ ಅಂತ ಹೇಳಿದ್ರೆ, ನಾನು ನಂಬಿಕೆ ಇಟ್ಟು ಪಾಸ್ ಆಗ್ತೀನಿ ಅನ್ನೋ ಆ ಒಂದು ಆ್ಯಟಿಟ್ಯೂಡ್, ಆ ಒಂದು ಪಾಸಿಟಿವ್ ಥಿಂಕಿಂಗ್ ನನ್ನ ತಲೆಯಲ್ಲಿ ಇಟ್ಟು ಚಂದ ಅಧ್ಯಯನ ಮಾಡಿದರೆ ನಿಜವಾಗ್ಲೂ ಡಿಸ್ಟಿಂಕ್ಷನ್ ಪಡೆಯುವಂತಹ ಒಂದು ವಿದ್ಯಾರ್ಥಿ ನಾನು.
ಹಾ.
ಈ ಗ್ಯಾಪ್ ಬೇಡ, ಜ್ಯೋತಿಷ್ಯವನ್ನ ಮಾರ್ಗದರ್ಶನಕ್ಕೆ ಮಾತ್ರ ತೆಗೆದುಕೊಳ್ಳಿ ಅನ್ನೋದು ಹೇಳುವಂಥದ್ದೇ ಜ್ಯೋತಿಷ್ಯ.
ಇದು ಜ್ಯೋತಿಷ್ಯ. ಜ್ಯೋತಿಷ್ಯ. ನನಗೆ ಈ ಜ್ಯೋತಿಷ್ಯ ಅಂತ ಬಂದಾಗ ನಮ್ಮಲ್ಲಿ ಅತ್ಯಂತ ಪ್ರಕಾಂಡ ಜ್ಯೋತಿಷ್ಯ ಅಂತಿದ್ದವನೇ ರಾವಣ. ಸೊ ರಾವಣನನ್ನು ಮೀರಿಸಿದ ಜ್ಯೋತಿಷಿ ಇಲ್ಲ ಅಂತ ಹೇಳ್ತಾರೆ. ರಾಮ ರಾವಣರ ಯುದ್ಧಕ್ಕೂ ರಾವಣನೇ ಮುಹೂರ್ತ ಇಟ್ಟ ಅಂತ ಹೇಳ್ತಾರೆ. ಸೊ ಹೀಗೆಲ್ಲ ಇದ್ದಂತ ರಾವಣ ಅಂದ್ರೆ ಸ್ವರ್ಣ ಲಂಕೆಯ ಅಧಿಪತಿ ಆಗಿದ್ದವನು, ಆದ್ರೂ ಕೂಡ ಚಿನ್ನ ಮಾಡೋದು ಹೇಗೆ, ಹಣ ಸಂಪಾದನೆ ಮಾಡೋದು ಹೇಗೆ ಅನ್ನೋದನ್ನೆಲ್ಲ ಅವನು ಉಡ್ಡೀಶ ತಂತ್ರದಲ್ಲಿ ಹೇಳಿದ್ದ ಅಂತ. ಸೊ ಏನು ಈ ಉಡ್ಡೀಶ ತಂತ್ರದ ರಹಸ್ಯ? ತುಂಬಾ ಜನಕ್ಕೆ ಉಡ್ಡೀಶ ತಂತ್ರದ ಪರಿಚಯವೇ ಇಲ್ಲ, ಅದರ ಅದ್ಭುತವಾಗಿರುವಂತ ತಂತ್ರ ಅಂತ ಹೇಳ್ತಾರೆ. ಸೊ ಉಡ್ಡೀಶ ತಂತ್ರ ಏನಿದು ಅಂತ?
ರಾವಣ ಬರೆದಂತ ಅವನು ಮಹಾಬ್ರಾಹ್ಮಣ.
ಹ್ಮ್
ರಾವಣ ಅವನು ದಾನವ ಅಲ್ಲ, ಅವನಲ್ಲಿ ರಾಕ್ಷಸಿ ಗುಣಗಳು ಇತ್ತು, ಆದರೂ ಅವನೊಬ್ಬ ಜನ್ಮತಃ ಬ್ರಾಹ್ಮಣ, ಪುಲಸ್ತ್ಯ ಮಹರ್ಷಿಯ ಒಂದು ವಂಶಜ.
ಹ್ಮ್
ಅವನಲ್ಲಿ ಇದ್ದಂಥ ಜ್ಞಾನ ಅಪಾರ. ಎಷ್ಟು ಹೇಗಿತ್ತು ಅಂತ ಹೇಳಿದ್ರೆ, ಶಿವನಿಂದಲೇ ನೇರವಾಗಿ ವಿದ್ಯೆಯನ್ನು ಕಲಿತವನು ಅವನು. ಶಿವಶಕ್ತಿಯರಿಂದಲೇ. ಅಲ್ಲಿ ಕೂಡ ಅವನು ಶಿವಶಕ್ತಿಯರನ್ನ ಭೇದ ಮಾಡಿ ಶಿವನನ್ನು ಮಾತ್ರ ನನಗೆ ಬೇಕು, ಶಿವನ ಅವನೇ ಅಲ್ಟಿಮೇಟ್, ಅವನಿಂದಲೇ ನಾನು ಜ್ಞಾನವನ್ನು ಪಡೆದಿದ್ದು. ಶಕ್ತಿಯನ್ನು ಎಲ್ಲಿ ಅವನು ಕಡೆಗಣಿಸಿದ್ನೋ ಅಲ್ಲೇ ಶಿವನ ಒಂದು ಅನುಗ್ರಹ ಕುಸಿತಾ ಬಂತು. ಆ ಶಿವಶಕ್ತಿಯರ ಒಂದು ಜ್ಞಾನದಿಂದ ಹಲವಾರು ಗ್ರಂಥಗಳನ್ನು ಬರೆದಿದ್ದಾನೆ. ಉಡ್ಡಿಶತಂತ್ರ, ರಾವಣ ಸಂಹಿತೆ, ಈ ರೀತಿಯ ರಾವಣ ಸಂಹಿತೆಯಲ್ಲಿ ನಾವು ಈಗಾಗಲೇ ಡಿಸ್ಕಸ್ ಮಾಡಿದಂತಹ ಹೋರಾತಂತ್ರ, ಹೋರ ಮತ್ತು ಜ್ಯೋತಿಷ್ಯದ ವಿಷಯಗಳನ್ನು ಅಲ್ಲಿ, ಫಲಿತ ಜ್ಯೋತಿಷ್ಯಗಳನ್ನು ಅಲ್ಲಿ ಹೇಳಿದ್ದಾನೆ. ಅದೇ ಉಡ್ಡಿಶ ತಂತ್ರದಲ್ಲಿ ಎರಡು ರೀತಿಯಾದಂಥ, ಅಲ್ಲಿ ಕೂಡ ಎರಡು ರೀತಿಯಾದಂತಹ ಭಾಗಗಳನ್ನು ಮಾಡಿ ಕ್ರಿಯೋಡಿಶ, ರಾಮೋಡ್ಡಿಶ ಅಂತ ಮಾಡ್ದ.
ಹ್ಮ್
ಕ್ರಿಯೋಡಿಶದಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ಇದಕ್ಕೆ ಒಂದು ಸಣ್ಣ ಉದಾಹರಣೆಯನ್ನು ಕೊಡ್ತೀನಿ.
ಹ್ಮ್
ಬೆಕ್ಕು ತನ್ನ ಒಂದು ಲೇಬರ್ ಟೈಮಲ್ಲಿ ಒಂದು ಬೆಕ್ಕು ಮರಿಯನ್ನು ಹಾಕ್ತಾ ಇದೆ.
ಹ್ಮ್ ಹ್ಮ್
ಆ ಸಮಯದಲ್ಲಿ ಮರಿಯ ಜೊತೆ ಅದರ ಭ್ರೂಣದಲ್ಲಿದ್ದಂತಹ ಶಿಶುವಿನ ಜೊತೆ ಅದರ ಜರೆಯೆಲ್ಲ ಹೊರಗೆ ಬರುತ್ತೆ.
ಓ
ಜರೆಯೆಲ್ಲ ಹೊರಗೆ ಬಂದಾಗ ಅದರಲ್ಲಿ ಒಂದು ಮಾರ್ಜಾಲ ರತ್ನ ಅಂತ ಒಂದಿರುತ್ತೆ.
ಓಹೋ
ಆ ಮಾರ್ಜಾಲ ರತ್ನವನ್ನು ತಾಂತ್ರಿಕರು ಅದನ್ನು ಗೊತ್ತಿದ್ದು ಆ ಸಮಯವನ್ನು ಕಾದಿದ್ದು ಅದನ್ನು ತೆಗೆದಿಟ್ಕೋತಾರೆ. ತೆಗೆದು ಸಿಂಧೂರದಲ್ಲಿ ಮುಚ್ಚಿಟ್ಟು ಅದನ್ನು ಇಲ್ದಿದ್ರೆ ಏನಾಗುತ್ತೆ, ಆ ಬೆಕ್ಕು ಮರಿಯನ್ನು ಹೊರಗೆ ಹಾಕಿದ ತಕ್ಷಣ ಆ ಜರೆಯನ್ನೆಲ್ಲ ತಾನೇ ನುಂಗ್ಬಿಡುತ್ತೆ.
ಹ್ಮ್
ಹಾಗಾಗಿ ಅದು ತುಂಬ ಸಿಗೋದು ತುಂಬ ಕಷ್ಟ.
ಓಹೋ
ಇದು ಒಂದು ಮಾರ್ಜಾಲ ರತ್ನ, ಬೆಕ್ಕಿನ ಜರೆ ಅನ್ನೋದು ದೊಡ್ಡ ಒಂದು ತಾಂತ್ರಿಕ ವಸ್ತು. ಅದನ್ನು ಯಾವ ರೀತಿ ಉಪಯೋಗಿಸ್ಬೇಕು, ಅದನ್ನು ಹೇಗೆ ಕಾಪಾಡ್ಕೋಬೇಕು, ಅದರಿಂದ ಏನೆಲ್ಲ ಉಪಯೋಗ ಇದೆ, ಇದು ನಾನು ಕೊಟ್ಟಿದ್ದು ಒಂದೇ ಒಂದು ಉದಾಹರಣೆ.
ಹಾ
ಇನ್ನೊಂದು ನಮಸ್ಕರಿಸುವ ಮೂಲಿಕೆ ಅಂತ ಬರುತ್ತೆ. ಈ ರೀತಿ ಕೈ ಈ ರೀತಿ ಮುಚ್ಕೊಂಡು ಇದ್ದ ಹಾಗೆ ನಮಸ್ಕರಿಸ್ತಾ ಇರೋ ಥರ ಕಾಣಿಸುತ್ತೆ.
ಹ್ಮ್
ಅದನ್ನು ಹಾತ ಜೋಡಿ ಅಂತ ಹೇಳ್ತಾರೆ. ಅಂದರೆ ಕೈ ಮುಚ್ಚಿರೋದು ಅಂತ ಹಾತ ಜೋಡಿ.
ಗಿಡ ಅದು ಮೂಲಿಕೆ. ಹಾ ಹಾ ಹಾತ ಜೋಡಿ.
ಅದನ್ನು ಮಾಡೋದ್ರಿಂದ ಹಿಪ್ನಾಟೈಸಮ್, ಈಗ ಏನು ಹೇಳ್ತಾರೆ ಹಿಪ್ನಾಟಿಸಮ್ ಅಂತೆಲ್ಲ ಹೇಳ್ತಾರಲ್ಲ, ವಶೀಕರಣ ವಿದ್ಯೆ. ಆ ವಶೀಕರಣ ವಿದ್ಯೆಗೆ ತುಂಬ ಅಗತ್ಯವಾದಂಥ ವಸ್ತು ಅದು ಅದನ್ನು ಇಟ್ಕೊಂಡು ಜನಾಕರ್ಷಣೆ, ಧನಾಕರ್ಷಣೆ, ಕೀರ್ತಿ ಆಕರ್ಷಣೆ ಏನು ಬೇಕಾದರೂ ಮಾಡ್ಬೋದು.
ಮೂಲಿಕೆ.
ಇದೊಂದು. ಮತ್ತು ಇನ್ನೊಂದು ಸಿಯಾನ್ ಸಿಂಗ್ರಿ ಅಂತ ಹೇಳ್ತಾರೆ. ಸಿಯಾನ್ ಸಿಂಗ್ರಿ ಅಂತ ಹೇಳಿದ್ರೆ ನರಿಯ ಮಂಡೆಯ ಮೇಲೆ ಬರುವಂತಹ ಕೊಂಬು. ಅದು ಯಾವಾಗಲೂ ಇರೋದಿಲ್ಲ. ಅದು ಒಂದು ನರಿಗಳಿಗೆ ಸಾಧಾರಣ ಕೊಂಬಿಲ್ಲ, ಗೊತ್ತದ ನಿಮಗೆ. ಒಂದು ಸಮಯದಲ್ಲಿ, ಒಂದು ಋತುವಿನಲ್ಲಿ ಅದರ ಈ ಉಚ್ಚಿ ಸ್ಥಳದಲ್ಲಿ ಒಂದು ಉಬ್ಬಿನ ರೀತಿಯಲ್ಲಿ ಆಕಾರ ಬರುತ್ತೆ. ಅದು ನೈಸರ್ಗಿಕವಾಗಿ ನಡೆಯುವಂಥದ್ದು. ಉಬ್ಬಿನ ಆಕಾರ ಬಂದು ಅದಕ್ಕೆ ಒಂದು ಕೋಡೆ ಕೂಡ ಇರುತ್ತೆ. ಅದು ಒಂದು ಸ್ವಲ್ಪ ಸಮಯ ಇರುತ್ತೆ. ಸ್ವಲ್ಪ ಸಮಯದ ನಂತರ ಅದು ಕೆಳಗಡೆ ಉದುರಿ ಹೋಗುತ್ತೆ. ಅದು ಪ್ರಕೃತಿದತ್ತವಾದಂತಹ ಒಂದು ವಿಷಯ. ಇಲ್ಲಿ ಆ ಒಂದು ಈ ಬೇಟೆಗಾರರಾಗಲಿ ಇಲ್ಲ ತಾಂತ್ರಿಕರಾಗಲಿ ಅವರು ಹುಡುಕೊಂಡು ಹೋಗ್ತಾರೆ ಅದನ್ನು. ಈ ರೀತಿ ಸಿಕ್ಕಂತಹ ಸಿಯಾನ್ ಸಿಂಗ್ರಿ ಆ ನರಿಯ ಕೊಂಬನ್ನು ತಂದು ಅದಕ್ಕೆ ಆದಂಥ ಸಂಸ್ಕಾರಗಳನ್ನು ಮಾಡಿ ಅದನ್ನು ಅಷ್ಟಕರ್ಮಗಳಿಗೆ, ಷಟ್ಕರ್ಮಗಳಿಗೆ ಉಪಯೋಗಿಸ್ತಾರೆ. ತುಂಬ ಎಫೆಕ್ಟಿವ್ ಇರುತ್ತೆ. ತುಂಬ ಎಫೆಕ್ಟಿವ್ ಹೇಗಿರುತ್ತೆ ಅಂತ ಹೇಳಿದ್ರೆ, ಮಂತ್ರ ಎಷ್ಟು ಕೆಲಸ ಮಾಡುತ್ತೋ ಮಂತ್ರಕ್ಕೆ ಅಷ್ಟೇ ತುಷ್ಟಿ ಕೊಡುತ್ತೆ ಈ ದೈವಿಕ ವಸ್ತುಗಳು. ಈ ಎಲ್ಲ ವಿಷಯಗಳು ಇರುವಂಥದ್ದು ಉಡ್ಡೀಶತಂತ್ರ. ಬೇರೆ ಯಾವ ಪುಸ್ತಕದಲ್ಲೂ ನಮ್ಗೆ ಈ ವಿಷಯಗಳು ಸಿಗೋದಿಲ್ಲ. ಅಷ್ಟು ಅಷ್ಟು ಪ್ರಚಂಡ ರಾವಣ ಅಷ್ಟೊಂದು ಜ್ಞಾನವಂತ ಆಗಿದ್ದ ಅಂತ ಹೇಳಿದ್ರೆ ಈ ಎಲ್ಲ ವಿಷಯಗಳನ್ನು ಕಂಡುಹಿಡ್ದಿದ್ದ. ಅವನ ಕರ್ಮಫಲ, ಅವನ ಒಂದು ಬ್ಯಾಡ್ ಟೈಮ್, ಒಂದು ಕೆಟ್ಟ ಕುವಿಚಾರ ಅವನ ಮನಸ್ಸಲ್ಲಿ ಬಂದಂತಹ ಒಂದು ಸಮಯ, ಮತ್ತು ಪೂರ್ವಜನ್ಮದ ಏನೋ ಒಂದು ಶೇಷ ಅವನಲ್ಲಿ ಅಟ್ಟಿಸ್ಕೊಂಡು ಬಂದು ಆ ಸೀತಾಪಹರಣದ ಒಂದು ಕೆಲಸ ಒಂದು ಆಗದಿದ್ದರೆ ಅವನಂಥ ಹೀರೋ ಮತ್ತೊಬ್ಬ ಇಲ್ಲ.
ಈ ಲಾಲ್ ಕಿತಾಬ್ ಒಂದು ಹಂತದಲ್ಲಿ ಒಂದು ರಹಸ್ಯ ಗ್ರಂಥ ಅನ್ನೋ ತರಾನೇ ಬಹಳಷ್ಟು ಜನ ಅನ್ಕೊಂಡಿರುವಂಥದ್ದು. ಈ ಲಾಲ್ ಕಿತಾಬ್ನ ಬಗ್ಗೆ ಸಾಕಷ್ಟು ಕಥೆಗಳಿದೆ. ಒಂದ್ ರೀತಿಯಲ್ಲಿ ಏನೋ ಅದನ್ನೇನೋ ಒಂದ್ ರೀತಿ ನೋಡೋ ದೃಷ್ಟಿಕೋನವೂ ಬೇರೆ ಇದೆ. ಸೊ ಈ ಲಾಲ್ ಕಿತಾಬ್ ಏನು, ಇದು ನಿಜವಾಗ್ಲೂ ಇದರಲ್ಲಿರುವಂಥ ಪರಿಹಾರಗಳು ಇವತ್ತಿಗೆ ಪ್ರಸ್ತುತ ಇದೆಯಾ, ಕೆಲಸ ಆಗತ್ತಾ ಅದೆಲ್ಲ ಅಂತ?
ಈ ಲಾಲ್ ಕಿತಾಬ್ ಇದು ಕೂಡ ರಾವಣ ಬರೆದಿರುವಂಥ ಸೂತ್ರವೇ. ಇದು ಅವನ ಆಸ್ಥಾನದಲ್ಲಿ ಇದ್ದಂತಹ ಪಂಡಿತರಿಗೆ ಅವನು ಕೊಡ್ತಾ ಇದ್ದಂತಹ ರೆಮಿಡೀಸ್. ಇದನ್ನು ಆತ ಅವರ ಆಸ್ಥಾನದಲ್ಲಿದ್ದಂಥ ಒಂದು ಪಂಡಿತ ಏನು ಮಾಡಿದ್ದಾನೆ, ಅವನ್ನೆಲ್ಲ ಇವ್ರು ಹೇಳಿದ್ದನ್ನೆಲ್ಲ ಒಂದು ಕಡೆ ನೋಟ್ ಮಾಡಿಕೊಂಡು ಅದಕ್ಕೆ ಒಂದು ಕೆಂಪು ಕಲರ ಒಂದು ಬಟ್ಟೆಯನ್ನು, ರೇಷ್ಮೆ ಬಟ್ಟೆಯನ್ನು ಸುತ್ತಿ ಒಂದು ಕಡೆ ಇಟ್ಟಿದ್ದ. ಯಾರಾದರೂ ಅವನ ಹತ್ರ ಬಂದು ಏನಾದರೂ ಕೇಳಿದಾಗ, ತೊಂದರೆಗಳು ಕೇಳಿದಾಗ ರಾವಣ ಕೊಟ್ಟಂತಹ ಈ ಪರಿಹಾರದ ಪುಸ್ತಕವನ್ನು ತೆಗೆದು ತೆಗೆದು ಅದರಿಂದ ಉತ್ತರವನ್ನು ಹೇಳ್ತಿದ್ದ.
ಅವನು ಆ ಪಂಡಿತನ ಜನ್ರೇಷನ್ ಮುಗೀತು, ನೆಕ್ಸ್ಟ್ ಜನ್ರೇಷನ್ ಬಂತು. ನೆಕ್ಸ್ಟ್ ಜನ್ರೇಷನ್ ಬಂದಾಗ ಅಲ್ಲಿ ಏನಾಯಿತು, ಅಪ್ಪ ಬರೆದಿದ್ದು ರಾವಣ ಹೇಳಿದ್ದು ಅನ್ನೋದೆಲ್ಲ ಅಲ್ಲಿಗೆ ಮರ್ತೋಗಿತ್ತು. ಕೆಂಪು ಪುಸ್ತಕ ತಗೋ, ಆ ಲಾಲ್ ಕಿತಾಬ್ ತಗೋ, ಅದರಲ್ಲಿದೆ ಪರಿಹಾರ.
ಕಿತಾಬ್ದು
ಹಾಗೆ ಮಾತಾಡಿ ಮಾತಾಡಿ ಆ ಒಂದು ಎಲ್ಲ ಪರಿಹಾರಗಳಿದ್ದಂತಹ ಒಂದು ಪುಸ್ತಕಕ್ಕೆ ಇದ್ದಂಥ ಬೈಂಡ್ ಕೆಂಪು ಇದ್ದಿದ್ದ ಕಾರಣಕ್ಕೆ ಅದಕ್ಕೆ ಲಾಲ್ ಕಿತಾಬ್ ಅಂತ ಹೆಸರು ಬಂತು.
ಇದ್ದಿದ್ದೆ.
ಇದು ಯಾಕೆ ತುಂಬ ಈಸಿಯಾಗಿ ಜನರನ್ನ ತಲುಪಲಿಕ್ಕೆ, ಇಲ್ಲ ಬೇಗ ಎಕ್ಸಿಕ್ಯೂಟ್ ಮಾಡಲಿಕ್ಕೆ, ಇಲ್ಲ ಹೇಳಲಿಕ್ಕೂ ಮತ್ತು ಮಾಡಲಿಕ್ಕೂ ಅನುಕೂಲ ಅಂತ ಹೇಳಿದ್ರೆ ಇದರ ಒಂದು ಸೂತ್ರಗಳು ತುಂಬ ಸರಳ, ತುಂಬ ಸರಳವಾದಂತಹ ವಿಷಯ, ಪ್ರಾಕ್ಟಿಕಲಿ ಮಾಡಲಿಕ್ಕೆ ಆಗುವಂಥದ್ದು. ಈಗ ಹೋಮ ಹವನ ಮಾಡಿ, ಜಪ ಮಾಡಿ, ಎಲ್ಲೋ ಒಂದು ಬಲಿ ಕೊಡಿ, ಇಂಥದ್ದೆಲ್ಲ ಹೇಳಿದಾಗ ಜನರು ಸ್ವಲ್ಪ ಪ್ಯಾನಿಕ್ ಆಗ್ತಾರೆ. ಓ, ಇದಕ್ಕೆ ಎಷ್ಟು ಖರ್ಚಾಗುತ್ತೋ, ಇದಕ್ಕೆಲ್ಲ ಸಮಯ ಎಲ್ಲಿರುತ್ತೆ ನಮಗೆ ಅನ್ನೋದೆಲ್ಲ ಬರುತ್ತೆ. ಆದರೆ ಲಾಲ್ ಕಿತಾಬಲ್ಲಿ ಹಾಗಿರೋದಿಲ್ಲ. ಲಾಲ್ ಕಿತಾಬಲ್ಲಿ ಇರುವಂಥ ಪರಿಹಾರಗಳು ಒಂದು ಉದಾಹರಣೆ ಕೊಡಬೇಕು ಅಂತ ಹೇಳಿದ್ರೆ, ಹರಿಯೋ ನದಿಯಲ್ಲಿ ಮೀನುಗಳಿಗೆ ಆಹಾರ ಹಾಕಿ, ಕಡಲೆಪುರಿ ಹಾಕಿ, ಅಲ್ಲಿ ಎರಡು ರೀತಿಯಾದಂಥ ವಿಷಯ ಇರುತ್ತೆ. ಒಂದು, ಪ್ರಕೃತಿಗೆ ನಾವು ಕೊಡುವಂಥ ಕೊಡುಗೆ,
ಕೊಡುಗೆ.
ಅಲ್ಲಿ ಏನೂ ವಿರುದ್ಧ ಇಲ್ಲ. ಪ್ರಕೃತಿ ಅಂದರೆ ಜಲಚರಗಳಿಗೆ ಆಹಾರನೂ ಸಿಕ್ತು, ಅವನಿಗೆ ಆ ದೋಷವೂ ಹೋಗಬೇಕು. ಮತ್ತು ಒಂದು ಯಾವುದಾದ್ರೂ ಒಂದು ಬೆಳ್ಳಿಯ ನಾಣ್ಯವನ್ನು ಜೋಬಲ್ಲಿ ಇಟ್ಕೊಳ್ಳಿ, ಇಂತಿಂಥ ದಿವಸ ಇಂತಿಂಥ ನಿರ್ದಿಷ್ಟವಾದಂಥ ಬಟ್ಟೆನ ಹಾಕ್ಕೊಳ್ಳಿ. ಈ ರೀತಿಯಾದಂಥ ಪರಿಹಾರಗಳು ಜನರಿಗೆ ತುಂಬ ಈಸಿ ಅನಿಸುತ್ತೆ, ಎಕ್ಸಿಕ್ಯೂಟ್ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಎಕ್ಸಿಕ್ಯೂಟ್ ಮಾಡು,
ಹೋಮ ಮಾಡಬೇಕು ಅಂತ ಹೇಳಿದ್ರೆ ದುಡ್ಡು ಖರ್ಚು ಮಾಡಬೇಕು, ಆಯಿತು ಕಡಲೆಪುರಿ ತಾನೇ ಎಲ್ಲೋ ಹರಿಯ ನಿಧಿ ಹಾಕೋಣ, ಆ ಕಡೆ ಹೋದಾಗ ಶೃಂಗೇರಿಗೆ ಹೋದಾಗ ಹಾಕಿದರೆ ಆಯಿತು ಅಂತ ಯೋಚನೆ ಮಾಡ್ತಾರೆ.
ದುಡ್ಡು ಖರ್ಚು ಮಾಡಿ.
ಈ ರೀತಿಯಾದಂಥ ಪರಿಹಾರಗಳಿರುವಂಥದ್ದು ಲಾಲ್ ಕಿತಾಬ್. ಇದು ಸರಳವಾಗಿ ಆಚರಣೆ ಮಾಡಲಿಕ್ಕೆ ಅನುಕೂಲ ಇರೋದ್ರಿಂದ ಇದು ಹೆಚ್ಚು ಪ್ರಚಲಿತವಾಯಿತು.
ಸೊ ಈ ಲಾಲ್ ಕಿತಾಬ್ ಅಂದ್ರೆ ಮೂಲತಃ ರಾವಣನಿಂದಲೇ ಬಂದಿದ್ದು ಅಂತ. ಈ ಲಾಲ್ ಕಿತಾಬ್ನ ಸುತ್ತ ಒಂದಷ್ಟು ಬೇರೆ ಬೇರೆ ಕತೆಗಳಿದೆ. ಬ್ರಿಟಿಷ್ ಅಧಿಕಾರಿಯ ಕೈಗೆ ಹೋಗುತ್ತೆ ಅದು, ಯಾರೋ ಸೈನಿಕರ ಒಬ್ಬ ಬ್ರಿಟಿಷ್ ಅಧಿಕಾರಿಗೆ ಹೇಳ್ತಾರೆ, ಅದ್ರ ನಂತರ ಅವ್ರು ಬರ್ದಿರ್ತಾರೆ ಅಂತ. ಸೊ ಇದೆಲ್ಲ ಕಾಲಕ್ರಮೇಣ ಮತ್ತೆ ತಲೆ ತಲಾಂತರದ ನಂತರ ಅದು ಬಂದಿರೋದಾ ಹೇಗೆ ಅಂತ?
ಹೌದು, ಇದು ನಮ್ಮ ಮೂಲದ ಪ್ರಕಾರ ಇದು ರಾವಣನೇ ಬರೆದಿರುವಂತಹ ಒಂದು ವಿಷಯ ಇದು. ಹಾಗಾಗಿ ನೆಕ್ಸ್ಟ್ ನಾನು ಹೇಳಿದೆ, ಪಂಡಿತನಿಗೆ ಸಿಕ್ತು, ಅವನ ನೆಕ್ಸ್ಟ್ ಮಗನಿಗೆ ಯಾರು ಬರ್ದ, ಮೊದಲಿನ ರಾವಣ ಕೊಟ್ಟಂತ ವಿಷಯನೇ ಮರ್ತೋಗಿರುತ್ತೆ. ಇದು ನಮ್ಮ ತಂದೆ ಬರ್ದಿದ್ದು ಅಂತ ಹೇಳ್ತಾನೆ.
ಬರ್ದಿದ್ದು ಅಂತ.
ಅವನ ಮಗ ಅದನ್ನ ತೆಗೆದಿಟ್ಕೊಂಡಾಗ ಇದು ನಮ್ಮ ತಾತ ಯಾರೋ ತೆಗೆದುಕೊಟ್ಟಿದ್ರಂತೆ, ರಾವಣ ಅನ್ನೋದು ಅಲ್ಲಿಗೆ ಮರ್ತೇ ಹೋಯ್ತು. ಈ ರೀತಿ ತಲತಲಾಂತರಗಳಿಂದ ಬರುವಾಗ ಮೂಲ ವಿಷಯವನ್ನ ನಾವು ಅದನ್ನ ನೆಕ್ಸ್ಟ್ ಜನ್ರೇಷನ್ಗೆ ತೆಗೆದುಕೊಂಡು ಹೋಗದೆ ಇರೋದು ಕೂಡ ತಪ್ಪಾಗುತ್ತೆ.
ಮೂಲ ವಿಚಾರ ಯಾರು ಹೇಳಿದ್ದು ಅನ್ನೋದನ್ನು ನಾವು ತಿಳಿಸ್ಬೇಕಾಗತ್ತೆ.
ಇದು ಉಡ್ಡಿಶ ತಂತ್ರಕ್ಕೂ ಸಿಮಿಲರಾ? ಈ ಲಾಲ್ ಕಿತಾಬ್ ಮತ್ತು ಉಡ್ಡಿಶ ತಂತ್ರದ ಪ್ರಯೋಗಗಳು ಆಲ್ಮೋಸ್ಟ್ ಸಿಮಿಲರಾ ಅಥವಾ ಬೇರೆ ಬೇರೆ?
ಉಡ್ಡಿಶ ತಂತ್ರವೇ ಬೇರೆ, ಲಾಲ್ ಕಿತಾಬೇ ಬೇರೆ, ರಾವಣ ಸಂಹಿತೆಯೇ ಬೇರೆ.
ಕಿತಾಬ್.
ಇದು ಮೂರು ವಿಷಯಗಳು ಬೇರೆ ಬೇರೆ ಇರುತ್ತೆ.
ಈ ಉಡ್ಡಿಶ ತಂತ್ರದ ಇದನ್ನ ಉಪಯೋಗಿಸ್ತಾ ಇರೋರು ಇದಾರೆ. ಈಗ ನಿಮ್ಮಲ್ಲಿಗೆ ಬಂದು ಪುಸ್ತಕಗಳನ್ನ ತಗೊಂಡು ಹೋಗಿ ಅದನ್ನ ಮಾಡ್ತಾ ಇರೋರು, ಕಲಿತಾ ಇರುವಂತವ್ರು ಇವತ್ತಿಗೆ ನಮ್ಮ ಕಾಲಘಟ್ಟದಲ್ಲಿ ಇದಾರ ಅಂತ?
ತುಂಬ ಜನ ಇದ್ದಾರೆ, ತುಂಬ ಜನ ಇದ್ದಾರೆ. ಈಗ ನಮ್ಮ ಮಧ್ಯೆನೇ ಸಾಧಾರಣವಾಗಿ ಶರ್ಟು ಪ್ಯಾಂಟು ಹಾಕ್ಕೊಂಡು ಒಂದು ಒಳ್ಳೆ ಕಾರ್ಪೊರೇಟ್ ಕೆಲಸಕ್ಕೆ ಹೋಗ್ತಿರುವಂತಹ ಸಾಧಕರು ಕೂಡ ಇದ್ದಾರೆ. ಕಾಡಲ್ಲಿ ಯಾವುದ್ರದ್ದು ಪರಿವಿಯೂ ಇಲ್ಲದೆ ಪ್ರಕೃತಿಯನ್ನೇ ದೇವತೆ ಅಂತ ಅಂದ್ಕೊಂಡು ಅವನ ಸಾಧನೆಯನ್ನೇ ಮೂಲವನ್ನು ಮಾಡಿಕೊಂಡು ಆ ಥರ ಮಾಡ್ತಿರುವಂಥ ಜನರು ಕೂಡ ಇದ್ದಾರೆ. ಸಾಧನೆ ಅನ್ನೋದು ವೇಷಭೂಷಣಗಳಿಂದ ಅಲ್ಲ, ಈಗಿನ ಜನ್ರೇಷನ್ಗಳಿಂದನೂ ಅಲ್ಲ. ಅವನ ಮನಸ್ಸಿನಲ್ಲಿ ಅವನಿಗೆ ಅಂತ ಏನಾದರೂ ಒಂದು ಫ್ಲ್ಯಾಶ್ ಆಗಿರಬೇಕು ತಲೆಯಲ್ಲಿ, ಇದನ್ನು ಮಾಡೋದ್ರಿಂದ ನನಗೆ ಅನುಕೂಲ ಆಗುತ್ತೆ. ಯಕ್ಷಿಣಿ ಸಾಧನೆ ಮಾಡೋದಾಗಲಿ, ಇಲ್ಲ ಯಾವುದೋ ಒಂದು ಬೇರೆ ಸಾಧನೆಗಳನ್ನು, ಒಂದು ಯಾವುದೋ ಒಂದು ದೇವತಾ ಮಂತ್ರಗಳನ್ನು ನಾನು ಹೋಲಿಸ್ಕೋಬೇಕು. ಈಗ ಹಾಗೆ ನೋಡೋದಾದರೆ ನಾನೊಬ್ಬ ಪಬ್ಲಿಷರ್. ನನ್ನ ತಾತ, ನನ್ನ ತಂದೆಯ ತಾತ ಹುಟ್ಟು ಹಾಕಿದಂತಹ ಒಂದು ಪುಸ್ತಕೋದ್ಯಮ ಈಗಲೂ ನಡ್ಸ್ಕೊಂಡ್ ಬರ್ತಾ ಇದ್ದೀನಿ. ಆದರೆ ಮೂರು ಜನ್ರೇಷನಲ್ಲಿ ಈ ಆಧ್ಯಾತ್ಮ ಅವರ ಒಳಗೆ ಹೊಕ್ಕಿರದೇ ಇರೋದು ನನ್ನಲ್ಲಿ ಒಳಗೆ ಹೋಗಲಿಕ್ಕೆ ಸಹ ಕಾರಣ ಏನು? ನಾನು ಅಲ್ಲೇ ನೇರವಾಗಿ ಕೂತ್ಕೋತಿದ್ದೆ. ಪುಸ್ತಕಗಳನ್ನು ಲೇಖಕರು ಬರೆದು ಕೊಟ್ಟಾಗ ಕನ್ನಡ ನನಗೆ ಗೊತ್ತಿರುವಂಥ ಸೀಮಿತವಾದಂತಹ ಕನ್ನಡ ಜ್ಞಾನವನ್ನು ಇಟ್ಕೊಂಡು ಅದರಲ್ಲಿ ಅಕ್ಷರ ದೋಷಗಳನ್ನು ಕಂಡುಹಿಡಿತಾ ಇದ್ದೆ. ತಪ್ಪು ಅಂತ ಅನ್ನಿಸಿದಾಗ ಅವ್ರ ಜೊತೆ ಚರ್ಚೆ ಮಾಡ್ತಿದ್ದೆ. ಇಲ್ಲ, ನೀವು ತಪ್ಪಾಗಿ ಬರೆದಿದ್ದೀರಿ ಅಂತ ಅವ್ರ ಹತ್ರ ಮಾತಾಡಿದ್ದು ಕೂಡ ಉಂಟು. ಅದಕ್ಕೆ ಅವರು ಸಮರ್ಪಕವಾಗಿ ಒಂದೊಂದು ಸರಿ ತಪ್ಪಾಗಿದೆ ಅಂತ ತಿದ್ದಿದ್ದು ಉಂಟು, ಇಲ್ಲ ಇದು ಈಗಲ್ಲ ಹಾಗೆ ಅಂತ ನನ್ನನ್ನು ತಿದ್ದಿದ್ದು ಉಂಟು. ಈ ರೀತಿ ಹಲವು ವಿಷಯಗಳನ್ನು ನಾನು ಮಾಡ್ಕೊಂಬಂದಾಗ ಇದು ನನ್ನಲ್ಲೇ ತುಂಬ ಈ ಆಧ್ಯಾತ್ಮ ಮತ್ತು ಈ ಒಂದು ಧಾರ್ಮಿಕತೆ ಅನ್ನೋದು ನನ್ನಲ್ಲಿ ತುಂಬ ಒಳಗಡೆ ಜಾಸ್ತಿ ಪ್ರವೋಕ್ ಮಾಡಲಿಕ್ಕೆ ಸ್ಟಾರ್ಟ್ ಆಯಿತು. ಉಚ್ಚಿಷ್ಟ ಗಣಪತಿ ಇದು ತುಂಬ ನಿಜವಾಗ್ಲಿ ತುಂಬ ಎಫೆಕ್ಟಿವ್ ಆಗಿ ಈಸಿಯಾಗಿ ಒಂದು ಸಾಧಕನಿಗೆ ಬೇಗ ಫಲ ಕೊಡುವಂತಹ ಗಣಪತಿ. ಈ ಗಣಪತಿಯನ್ನು ಮೊದಲು ತುಂಬ ಜನ ಅದನ್ನು ದುರ್ಬಳಕೆ ಮಾಡ್ಕೋತಾ ಇದ್ರು, ಬೇರೆಯವ್ರ ಮೇಲೆ ಪ್ರಯೋಗ ಮಾಡೋದಾಗಲಿ. ಅದರಲ್ಲಿ ಒಂದು ಪಾರ್ಟ್ ಬರುತ್ತೆ. ಹೇಗೆ ಅಂತ ಹೇಳಿದ್ರೆ, ಒಂದು ಯಾವುದೇ ಮನುಷ್ಯ ಅವನ ಒಂದು ಜೀವನ ಸರಾಗವಾಗಿ ನಡಿಬೇಕು, ಬೇರೆಯವರ ಒಂದು ತೊಂದರೆಗೆ ಒಳಗಾಗಬಾರ್ದು ಅಂತ ಹೇಳಿದ್ರೆ ಮೂಲವಾಗಿ ಅವನು ಕಂಡುಕೋಬೇಕಾಗಿರುವಂಥದ್ದು ಮನೆ ದೇವರು. ಆ ಮನೆ ದೇವರನ್ನ ಸ್ಮರಣೆ, ಆರಾಧನೆ ಮತ್ತು ನಿತ್ಯ ಅವರನ್ನು ಜಪ ತಪಗಳ ಮಾಡೋದ್ರಿಂದ ನಿಜವಾಗ್ಲೂ ಅವರಿಗೆ ದೊಡ್ಡ ರಕ್ಷಣೆ ಸಿಗುತ್ತೆ. ನಿಂಬೆಹಣ್ಣಲ್ಲಿ ನಿಜವಾಗ್ಲೂ ಅದರಲ್ಲಿರುವಂತಹ ಒಂದು ಬೀಜಗಳು ಇರಲಿಲ್ಲ ಅಂತ ಹೇಳಿದ್ರೆ ಸತ್ತ ಮನುಷ್ಯನನ್ನು ಮತ್ತೆ ಬದುಕಿಸುವಂತಹ ಮೃತ್ಯುಂಜಯ ಸಂಜೀವಿನಿ ವಿದ್ಯೆಗೆ ಒಂದು ತಾಂತ್ರಿಕ ವಸ್ತು ಆ ನಿಂಬೆಹಣ್ಣು. ಮೊದಲು ಅದರಲ್ಲಿ ಬೀಜಗಳು ಇರ್ತಿರ್ಲಿಲ್ಲ, ಮತ್ತೆ ಮತ್ತೆ ಉತ್ಪತ್ತಿ ಆಗ್ತಿರ್ಲಿಲ್ಲ.